ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಅದ್ಭುತವಾಗಿರುವಂಥ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ಎಲ್ರಿಗೂ ಇಷ್ಟ ಇರುವಂಥ ಒಂದು ರೆಸಿಪಿ ಹೆಲ್ದಿಯಾಗಿ ಮಾಡ್ತಾ ಇದ್ದೀನಿ. ಅಂದರೆ ಮೇಯ್ನಾಗಿ ಇದು ಮೈದಾ ಬಳಸಿ ಮಾಡುವಂಥ ಒಂದು ರೆಸಿಪಿ. ಇಲ್ಲಿ ನಾನು ರವೆ ಉಪಯೋಗಿಸ್ಕೊಂಡು ಅದೇ ರುಚಿಯಲ್ಲಿ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಏನು ಹೇಗೆ ಮಾಡೋದು ಅಂತ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ 1 ಕಪ್ಪು ರವೆ ತಗೊಂಡಿದ್ದೀನಿ. ನಾನಿಲ್ಲಿ ಬಾಂಬೆ ರವೆ ತಗೊಂಡಿರೋದು, ಚಿರೋಟಿ ರವೆ ಬೇಕಿದ್ರೆ ಅದು ತಗೋಬೋದು. ಇನ್ನು ಇದನ್ನು ನುಣ್ಣಗೆ ಹುಡಿ ಮಾಡಬೇಕು, ಫೈನ್ ಆಗಿರಬೇಕು ಹುಡಿ. ನೋಡಿ, ಈ ರೀತಿ ಬರಬೇಕು. ಆಮೇಲೆ ನಾನಿದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಉಪ್ಪಿನ ನೀರು ಹಾಕ್ತಾ ಇರೋದು, ನಾವು ಉಪ್ಪು ಹಾಕ್ಕೊಳ್ಳಿ, ರುಚಿ ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಕಲ್ಲುಪ್ಪು ಕರಗಿಸಿ ಹಾಕ್ತಾ ಇರೋದು. ಇನ್ನು ಇದನ್ನು ಒಂದ್ಸಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ 1 ಟೀ ಸ್ಪೂನ್ನಷ್ಟು ತುಪ್ಪನೂ ಹಾಕ್ತಾ ಇದ್ದೀನಿ, 1 ಟೀ ಸ್ಪೂನ್ನಷ್ಟು ಸಕ್ಕರೆ. ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದ್ಸಲ ಫುಲ್ಲಾಗಿ ಸ್ಪ್ರೆಡ್ ಆಗಲಿ ಅದು. ಕೈಯಲ್ಲೇ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಸ್ಪೂನಲ್ಲಿ ಮಾಡಿದರೆ ಅದು ಕರೆಕ್ಟಾಗಿ ಸಿಗಲ್ಲ ನಮಗೆ. ನೋಡಿ ಈ ರೀತಿ. ಆಮೇಲೆ ಇದಕ್ಕೆ 1/4 ಕಪ್ಪು ಹಾಲು ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಉಳಿದು ನೆಕ್ಸ್ಟ್ ನಿಮಗೆ ಬೇಕಿದ್ದರೆ ನೀರು ಸೇರಿಸ್ಕೊಂಡ್ರೆ ಆಯಿತು. ನಾನಿಲ್ಲಿ 1/4 ಕಪ್ಪು ಹಾಲು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೀವು ರವೆ ಉಪಯೋಗಿಸಿರೋದ್ರಿಂದ ನೀವು ಇಲ್ಲಿ ಹಾಲು ಹಾಕುವಾಗ ಅಥವಾ 1/4 ಕಪ್ಪಲ್ಲಿ ಹಾಲು ಹಾಕುವಾಗಲೇ ಇದು ನಿಮಗೆ ಸ್ವಲ್ಪ ಹಿಟ್ಟು ಲೂಸ್ ಅಂತ ಅನಿಸ್ಬೋದು. ಆದರೆ ಟೆನ್ಷನ್ ಬೇಡ, ಯಾಕಂದರೆ ರವೆ ನಾವು ಎಷ್ಟು ಹಾಕ್ಕೊಂಡ್ರು ಚೆನ್ನಾಗಿ ಎಳ್ಕೊಂಡು ಗಟ್ಟಿಯಾಗಿಯೇ ಬರುತ್ತೆ. ಆದ ಕಾರಣ ನಾನು ಪುನಃ ನೀರು ತಗೋತಾ ಇದ್ದೀನಿ. 1/4 ಕಪ್ ತಗೊಂಡಿದ್ದೀನಿ, ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ನಾದ್ಕೋಬೇಕು. ಹಾಗಿದ್ರೆ ಮಾತ್ರ ಇದು ಸಾಫ್ಟಾಗಿ ಬರೋದು. ಕೈಯಲ್ಲೇ ಚೆನ್ನಾಗಿ ನಾದ್ಕೊಳ್ಳಿ, ನಿಮ್ಗೆ ಎಷ್ಟು ಟೈಮ್ ತಗೊಂಡ್ರೂ ತೊಂದರೆ ಇಲ್ಲ, ಚೆನ್ನಾಗಿ ನಾದ್ಕೋಬೇಕು. ನೋಡಿ ಈ ರೀತಿ ಇವಾಗ ಹಿಟ್ಟು ನೋಡಿ ಈ ಹದಕ್ಕೆ ಬಂದಿದೆ. ಕೈಗೆ ಸ್ವಲ್ಪ ಅಂಟುತ್ತಾ ಇದೆ, ತೊಂದರೆ ಇಲ್ಲ. ಸ್ವಲ್ಪ ಎಣ್ಣೆ ಹಾಕುವಾಗ ಕರೆಕ್ಟಾಗಿಯೇ ಬರುತ್ತೆ ಅದು. ನೋಡಿ ಈ ರೀತಿ ಫುಲ್ಲಾಗಿ ಅಂದರೆ ಹಿಟ್ಟು ಚೆನ್ನಾಗಿ ಸಾಫ್ಟಾಗಿ ಬರಬೇಕು. ನೋಡಿ ಈ ರೀತಿ ಇದೆ. ನಾನು ಇನ್ನೊಂದು 2 ಟೇಬಲ್ ಸ್ಪೂನ್ನಷ್ಟು ನೀರು ಬಳಸ್ಕೊಂಡಿದ್ದೀನಿ, 1 ಟೇಬಲ್ ಸ್ಪೂನ್ ಬಾಕಿಯಾಗಿದೆ. ಇನ್ನು ಇದರ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಫುಲ್ಲಾಗಿ ಮಿಕ್ಸ್ ಮಾಡಿಬಿಟ್ಟು ಮಿನಿಮಮ್ 1 ಗಂಟೆ ಹೊತ್ತಾದರೂ ರೆಸ್ಟ್ ಮಾಡಬೇಕು. ಮ್ಯಾಕ್ಸಿಮಮ್ ನಿಮ್ಗೆ 3 ಗಂಟೆ ಹೊತ್ತು ರೆಸ್ಟ್ ಮಾಡಿದರೂ ಹಿಟ್ಟು ಚೆನ್ನಾಗಿ ಸಾಫ್ಟಾಗಿಯೇ ಬರುತ್ತೆ. ನೋಡಿ ಈ ರೀತಿ ಫುಲ್ಲಾಗಿ ಮಾಡಿಬಿಟ್ಟು ಇದನ್ನೊಂದು ಚೆನ್ನಾಗಿ ನೆನಿಬೇಕು ಹಿಟ್ಟು, ಮಿನಿಮಮ್ 1 ಗಂಟೆ. ನೋಡಿ ನಾನಿಲ್ಲಿ 2 ಗಂಟೆ ಹೊತ್ತು ರೆಸ್ಟ್ ಮಾಡಿಟ್ಕೊಂಡಿದ್ದೀನಿ. ಅದಕ್ಕಿಂತ ಜಾಸ್ತಿ ಬೇಕಿದ್ರು ಜಾಸ್ತಿನೂ ನಿಮಗೆ ರೆಸ್ಟ್ ಮಾಡ್ಬೋದು. ನೋಡಿ ಹಿಟ್ಟು ನೋಡಿ ಒಳ್ಳೆ ಮೈದಾ ಹಿಟ್ಟಿನ ಥರಾನೇ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕರೆಕ್ಟ್ ಸಿಕ್ಕಿದೆ ನಮಗೆ. ಇನ್ನು ಇದನ್ನು ಪುನಃ ಇದೇ ರೀತಿ ನಾದ್ಕೋಬೇಕು. ಕೌಂಟರ್ ಟಾಪಲ್ಲಿ ಹಾಕ್ಬಿಟ್ಟು ನಾದ್ಕೊಂಡ್ರು ಚೆನ್ನಾಗಿಯೇ ಬರುತ್ತೆ. ಫುಲ್ಲಾಗಿ ನಾದ್ಕೋ ನೋಡಿ ನಾನು ಈ ರೀತಿ ಕೈಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ನಾದ್ಕೋಬೇಕು. ಅಂದರೆ ನಾವು ಅದನ್ನು ಹಿಟ್ಟು ತೆಗೆದ್ಬಿಟ್ಟು ಕೈಯಲ್ಲೇ ತೆಗೆಯುವಾಗ ಒಳ್ಳೆ ಟ್ರಾನ್ಸ್ಪರೆಂಟ್ ಆಗಿ ಬರಬೇಕು, ಅದು ಕಟ್ ಆಗಬಾರ್ದು, ಆ ರೀತಿ ಬರಬೇಕು. ಅಂದರೆ ಇದು ನಾವು ರವೆ ಅಲ್ವಾ, ಮೈದಾ ಅಲ್ಲ ಅಲ್ವಾ. ನೋಡಿ ಈ ರೀತಿ ತೆಗೆಯುವಾಗ ಇಷ್ಟು ಟ್ರಾನ್ಸ್ಪರೆಂಟ್ ಆಗಿ ಬರಬೇಕು, ಕಟ್ ಆಗಬಾರ್ದು. ನೋಡಿ ಈ ಹರಿಬಾರ್ದು, ಈ ರೀತಿ ಬರಬೇಕಂದ್ರೆ ಇದು ರವೆ ನಾವು ಉಪಯೋಗಿಸೋದು, ಮೈದಾ ಅಲ್ಲಾದರೆ ಈಸಿಯಾಗಿ ಬರುತ್ತೆ. ನೋಡಿ ಇದು ಕರೆಕ್ಟ್ ಆಗಿದೆ. ಇನ್ನು ಇದನ್ನು ಉಂಡೆ ಮಾಡ್ಕೊಳ್ಳಿ.
ಈ ಸೈಜಲ್ಲಿ ನಾನಿಲ್ಲಿ ಉಂಡೆ ಮಾಡ್ತಾ ಇರೋದು. ನಾನು 4 ಉಂಡೆ ಇದರಲ್ಲಿ ಒಂದು ಕಪ್ಪಲ್ಲಿ ರೆಡಿ ಮಾಡಿದ್ದೀನಿ. ನೋಡಿ, ಈ ರೀತಿ 4 ಉಂಡೆ ರೆಡಿ ಆಗಿದೆ. ನೆಕ್ಸ್ಟ್ ಇದನ್ನು ಇದೇ ಕೌಂಟರ್ ಟಾಪಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಸ್ಪ್ರೆಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಫುಲ್ಲಾಗಿ ಅಂಟಬಹುದು. ಸ್ಪ್ರೆಡ್ ಮಾಡಿಬಿಟ್ಟು ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ಈ ರೀತಿ ಸ್ಪ್ರೆಡ್ ಮಾಡಬೇಕು. ಸ್ವಲ್ಪ ಹರಿದ್ರೇನು ತೊಂದರೆ ಇಲ್ಲ. ಇನ್ನು ಚಾಕು ಉಪಯೋಗಿಸ್ಕೊಂಡು ನೋಡಿ ಈ ರೀತಿ ಸಣ್ಣಕ್ಕೆ ಲೈನ್ ಹಾಕಬೇಕು, ಉದ್ದಕ್ಕೆ ಲೈನ್ ಹಾಕ್ಕೊಂಡ್ರೆ ಆಯಿತು. ಇವಾಗ ನಿಮ್ಗೆ ಗೊತ್ತಾಗ್ಬೋದು, ಅಂದರೆ ನಾನಿಲ್ಲೊಂದು Parota ಮಾಡ್ತಾ ಇರೋದು, Maida free porota. ಅದೇ ಆ ಲೇಯರ್ Parota ಇದ್ರೆ ಇದೆಯಲ್ವಾ ಕೇರಳ ಸ್ಟೈಲ್, ಅಂದರೆ ಎಲ್ಲರಿಗೂ ಇಷ್ಟ ಇರುವಂಥ ಒಂದು ರೆಸಿಪಿ. ಆದರೆ ಅದು ಮೈದಾ ಉಪಯೋಗಿಸೋದ್ರಿಂದ ಎಲ್ಲರಿಗೂ ಅದು ತಿನ್ನೋದಕ್ಕೆ ಭಯ. ಇನ್ನು ಭಯ ಇಲ್ಲದೆ ಈ ರೀತಿ ಮಾಡಿಬಿಟ್ಟು ನಿಮಗೆ ಸರ್ವ್ ಮಾಡ್ಬೋದು. ನೋಡಿ, ಇನ್ನು ಎರಡು ಬದಿಯಿಂದ ಕೂಡ ಈ ರೀತಿ ಸ್ಪ್ರೆಡ್ ಮಾಡಬೇಕು, ಎಳ್ಕೊಂಡು ಮಧ್ಯಭಾಗಕ್ಕೆ ತರಬೇಕು. ಮೇಲ್ಗಡೆ ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ, ಅಂದರೆ ಅದು ಒಂದಕ್ಕೊಂದು ಅಂಟಬಾರ್ದು ಅಂತ, ಆ ಲೇಯರ್ ಸಿಗೋದಕ್ಕೋಸ್ಕರ. ಇನ್ನು ನೋಡಿ, ಎರಡು ಬದಿಯನ್ನು ಒಂದೇ ಮಧ್ಯಕ್ಕೆ ಈ ರೀತಿ ಸೇರಿಸಬೇಕು ನಿಧಾನಕ್ಕೆ. ಆ ಲೇಯರ್ ಹೋಗಬಾರ್ದು, ಕರೆಕ್ಟಾಗಿ ಸಿಗಬೇಕು ನಮಗೆ. ಆ ಫುಲ್ಲಾಗಿ ತುಪ್ಪ ಎಣ್ಣೆ ಅಥವಾ ಹಚ್ಕೊಂಡ್ರೆ ಆ ಲೇಯರ್ ಸಪ್ರೇಟಾಗಿ ಇರುತ್ತೆ. ಇನ್ನು ನೋಡಿ ಈ ರೀತಿ ಬಂದಿದೆ. ಇನ್ನು ಇದನ್ನು ಎಳ್ಕೊಂಡು ಎಳ್ಕೊಂಡು ಸ್ವಲ್ಪ ಉದ್ದ ಮಾಡಬೇಕು. ನೋಡಿ, ಈ ರೀತಿ ಎಳ್ಕೊಂಡು ಎಳ್ಕೊಂಡು ಉದ್ದಕ್ಕೆ ಮಾಡ್ಕೊಳ್ಳಿ. ನಾನಂದರೆ ಜಾಸ್ತಿ ಎಣ್ಣೆ ಹಚ್ಕೊಂಡಿಲ್ಲ, ಆದ ಕಾರಣ ಸ್ವಲ್ಪ ಅಂಟಿದ ರೀತಿಯಲ್ಲಿದೆ. ಸ್ವಲ್ಪ ಜಾಸ್ತಿ ಹಚ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ನಿಧಾನ ಫುಲ್ಲಾಗಿ ಈ ರೀತಿ ಸೆಟ್ ಮಾಡ್ಕೊಳ್ಳಿ. ಆ ಕರೆಕ್ಟ್ ಲೇಯರ್ ನಮಗೆ ಅದೇ ರೀತಿ ಸಿಗುತ್ತೆ, ಒರಿಜಿನಲ್ Parota ರೆಸಿಪಿ ಥರನೇ ಬರುತ್ತೆ. ನೋಡಿ, ಈ ರೀತಿ ಇದೆ. ಎಲ್ಲ ಕೂಡ ಇದೇ ರೀತಿ ರೆಡಿ ಮಾಡ್ಕೊಳ್ಳಿ. ನೋಡಿ, ಹಿಟ್ಟೆಷ್ಟು ಸಾಫ್ಟ್ ಆಗಿದೆ ಅಂತ. ಎಲ್ಲ ಕೂಡ ಇದೇ ರೀತಿ ರೆಡಿ ಮಾಡ್ಕೊಳ್ಳಿ. 4 ಕೂಡ ರೆಡಿಯಾಗಿದೆ. ಇನ್ನು ಇದರಿಂದ ಒಂದನ್ನು ತಗೊಂಡ್ಬಿಟ್ಟು ಸಣ್ಣಕ್ಕೆ ಕೈ ಉಪಯೋಗಿಸ್ಕೊಂಡೆ ಇದನ್ನು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ದೊಡ್ಡಕ್ಕೆ ಬೇಕೋ ಆ ರೀತಿ ಮಾಡ್ಕೊಳ್ಳಿ, ನಿಧಾನಕ್ಕೆ ಮಾಡ್ಕೊಳ್ಳಿ, ಯಾಕಂದರೆ ಆ ಲೇಯರ್ಸ್ ಎಲ್ಲ ಸಪ್ರೇಟ್ ಆಗಬಾರ್ದು. ಇನ್ನು ಇದನ್ನು ನೋಡಿ ಇಷ್ಟು ದೊಡ್ಡಕ್ಕೆ ಮಾಡ್ಕೊಂಡಿದ್ದೀನಿ. ಕಾವಲಿ ಬಿಸಿ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ. ಅದರಲ್ಲಿ ಹಾಕ್ಬಿಟ್ಟು ಇದನ್ನು ಎರಡು ಬದಿ ಕೂಡ ಬೇಯಿಸ್ಕೊಂಡ್ರೆ ಆಯಿತು. ಮೇಲ್ಗಡೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಸ್ಪ್ರೆಡ್ ಮಾಡಬೇಕು, ಇಲ್ಲಾಂದರೆ ಅದು ಗಟ್ಟಿ ಆಗುತ್ತೆ. ನೋಡಿ, ಈ ರೀತಿ ಸ್ಪ್ರೆಡ್ ಮಾಡಿಬಿಟ್ಟು ಎರಡು ಬದಿ ಕೂಡ ತಿರುಗಿಸಿ ತಿರುಗಿಸಿ ಹಾಕೋಬೇಕು. ಅಲ್ಲೇ ನಿಂತ್ಕೊಳ್ಳಿಲ್ಲ ಅಂದರೆ ಹಾಗೆ ಬಿಟ್ಬಿಟ್ರೆ ಅದು ಗಟ್ಟಿ ಆಗುತ್ತೆ. ತಿರುಗಿಸಿ ನೋಡಿ, ಇವಾಗ ಒಳ್ಳೆ ಸಾಫ್ಟ್ ಇದೆ. ಎರಡು ಬದಿ ಕೂಡ ಈ ರೀತಿ ನಾವು ಪ್ರೆಸ್ ಮಾಡ್ತಾ ಇರಬೇಕು. ನೋಡಿ, ಸೂಪರ್ ಆಗಿರುವಂತಹ ರವೆ Parota ರೆಡಿ ಆಗಿದೆ. ನೀವು ಇದುವರೆಗೆ ರುಚಿಸಿರೋದೊಂದು ಹೊಸ ರೆಸಿಪಿ ಅಂತಾನೆ ಹೇಳ್ಬೋದು. ಇನ್ನು ನೋಡಿ, ಬಿಸಿ ಬಿಸಿಯಾಗಿ ರವೆಯನ್ನು ಈ ರೀತಿ ಬಡಿಬೇಕು. ಆವಾಗ ಆ ಲೇಯರ್ಸ್ ಎಲ್ಲ ಎದ್ದು ಬರುತ್ತೆ. ನೋಡಿ, ಈ ರೀತಿ ಮಾಡಿದ್ರಂತೂ ಸೂಪರ್ ಆಗಿರುವ ಹೆಲ್ದಿ ಆಗಿರುವ Parota, ಲೇಯರ್ Parota ರೆಡಿ ಆಗುತ್ತೆ. ನಿಧಾನಕ್ಕೆ ಈ ರೀತಿ ಮಾಡ್ಕೊಂಡು ನೋಡಿ, ಸಾಫ್ಟ್ ಆಗಿಯೇ ಇದೆ. ಇದರ ಜೊತೆ ನಮಗೆ ನೋಡಿ ಸೂಪರ್ ಆಗಿರುವಂಥ ರೆಡಿ ಆಗಿದೆ.
ನಾನ್ ವೆಜ್ ಗ್ರೇವಿ ಆದರೆ ಸೂಪರ್ ಆಗಿರುತ್ತೆ. ನಿಮಗೆ ವೆಜ್ ಬೇಕಿದ್ರೆ ವೆಜ್ ಜೊತೆನೂ ಮಾಡ್ಬೋದು. ನಾನಿವತ್ತು ವೆಜ್ ಗ್ರೇವಿ ಜೊತೆ ಸರ್ವ್ ಮಾಡ್ತಾ ಇರೋದು ನೋಡಿ, ಈ ರೀತಿ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ, ನೀವು ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಕ್ಕೂ ಮರಿಬೇಡಿ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇನ್ನೊಂದು ಹೊಸ variety healthy recipe ಜೊತೆ ಬರ್ತೀನಿ. Okay, thank you.